Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಒದ್ದೆ ಬಟ್ಟೆಗಳನ್ನು ಬಿಸಿಲಿನಲ್ಲಿ ಒಣಗಿಸುವುದು ಸಾಮಾನ್ಯ, ಆದರೆ ಬೆಳಗಾವಿ ಜಿಲ್ಲೆಯ ಸೌದತ್ತಿಯಲ್ಲಿರುವ ಯಲ್ಲಮ್ಮನ ದೇವಸ್ಥಾನದಲ್ಲಿ ಕರೆನ್ಸಿ ನೋಟುಗಳು ಒಣಗಿಸಲಾಗುತ್ತಿದೆ. ಕೆಲವು ದಿನಗಳ ಹಿಂದೆ ಸುರಿದ ಭಾರೀ ಮಳೆಯಿಂದಾಗಿ ಸೌದತ್ತಿಯಲ್ಲಿರುವ ಯಲ್ಲಮ್ಮ ದೇವಸ್ಥಾನದ ಆವರಣ ಸಂಪೂರ್ಣವಾಗಿ ಮುಳುಗಿ ಹೋಗಿತ್ತು. ಆ ಸಮಯದಲ್ಲಿ ಯಲ್ಲಮ್ಮ ದೇವಾಲಯದಲ್ಲಿನ ಹುಂಡಿಯು ಸುಮಾರು 3 ಅಡಿಗಳಷ್ಟು ನೀರಿನಲ್ಲಿ ಮುಳುಗಿತ್ತು. ನಿನ್ನೆ ನೀರು ಕಡಿಮೆಯಾದ ನಂತರ ದೇವಾಲಯದ ಕೆಲಸಗಾರರು ಹುಂಡಿಯನ್ನು ಹೊರತೆಗೆದು ನೆನೆಸಿದ ನೋಟುಗಳನ್ನು ಒಣಗಿಸಲು ಬಿಸಿಲಿನಲ್ಲಿ ಇಟ್ಟರು. ಪ್ರಸ್ತುತ ದೇವಾಲಯದ ಆವರಣದಲ್ಲಿ ಎಲ್ಲೆಡೆ ನೋಟುಗಳೇ ಕಾಣುತ್ತಿವೆ. ನೋಟುಗಳನ್ನು ಮಾತ್ರ ಹರಡಿಕೊಂಡಿದ್ದು, ಸಿಬ್ಬಂದಿ ಅವುಗಳನ್ನು ಒಣಗಿಸುವಲ್ಲಿ ನಿರಂತರವಾಗಿ ಕಾರ್ಯದಲ್ಲಿ ಇದ್ದಾರೆ. ಭಕ್ತರು ನೀಡುವ ಈ ನೋಟುಗಳು ಕೇಸರಿ ಮತ್ತು ಭಂಡಾರದಿಂದ ಕೂಡಿವೆ. ಈ ಮಧ್ಯೆ ದರ್ಶನಕ್ಕೆ ಬರುವ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ನಿಂತ ನೀರನ್ನು ತೆಗೆದು ದೇವಾಲಯವನ್ನು ಸ್ವಚ್ಛಗೊಳಿಸುವ ಕಾರ್ಯದಲ್ಲಿ ಭರದಿಂದ ಸಾಗಿದೆ. ಇತರ ನೌಕರರು ಈ ಕೆಲಸದಲ್ಲಿ ನಿರತರಾಗಿದ್ದಾರೆ. ದೇವಾಲಯದ ಆಡಳಿತ ಮಂಡಳಿಯು ಸ್ವಚ್ಛತೆ ಮತ್ತು ದರ್ಶನಕ್ಕಾಗಿ ಉತ್ತಮ ವ್ಯವಸ್ಥೆಯನ್ನು ಮಾಡುತ್ತಿದ್ದೇವೆ ಎಂದು ಹೇಳಿದ್ದಾರೆ. Vastav TV ground report, Saundatti.